ವಿರೋಧಿಗಳ ಆರೋಪಗಳಿಗೆ ತಿರುಗೇಟು. ಯಾರಿಗೂ ಅವಮಾನ ಮಾಡುವ ಉದ್ದೇಶ ಇಲ್ಲ, ಯಾರ ಸಾವನ್ನು ಬಯಸಿಲ್ಲ: ರಾಜು ಕಾಗೆ. ಮೊನ್ನೆ ನಡೆದ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಆಡು ಭಾಷೆಯಲ್ಲಿ ಮಾತನಾಡಿದ್ದೇನೆ ಹೊರತು ಯಾರಿಗೂ ಅವಮಾನ ಮಾಡುವ ಮತ್ತು ಯಾರ ಸಾವು ಬಯಸಿ ಮಾತನಾಡಿಲ್ಲ ಎಂದು ಶಾಸಕ ರಾಜು ಕಾಗೆ ಸ್ಪಷ್ಟಪಡಿಸಿದ್ದಾರೆ. ಶುಕ್ರವಾರ ಗುಂಡೇವಾಡಿ ಗ್ರಾಮದಲ್ಲಿ ನಡೆದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವಿನಾಕಾರಣ ನನ್ನ ಬಗ್ಗೆ ಅಪಪ್ರಚಾರ ಮಾಡಲಾಗುತ್ತಿದೆ ಎಂದರು. ನಾನು ಮಾತನಾಡಿದ ಉದ್ದೇಶ ಬರೀ ಇಷ್ಟೇ. ದೇಶದ ನೂರ ನಲವತ್ತು ಕೋಟಿ ಜನರಲ್ಲಿ ಪ್ರಧಾನಿಯಾಗುವ ಯೋಗ್ಯತೆ ಇಲ್ಲವೇ ಎಂದು ಪ್ರಶ್ನಿಸಿದ್ದೆ. ಆದರೆ ನಾನು ಸಾವು ಬಯಸಿದ್ದಾಗಿ ಬಿಂಬಿಸುತ್ತಿರುವುದು ನೋವಿನ ಸಂಗತಿ ಎಂದು ಹೇಳಿದ್ರು. ಪ್ರಧಾನಿ ವಿರುದ್ಧ ಹೇಳಿಕೆ ನೀಡಿದ್ದಾರೆ, ಹಿಂದೂ ವಿರೋಧಿ ಹೇಳಿಕೆ ನೀಡಿದ್ದಾರೆ ಎಂದು ಬಿಜೆಪಿಯವರು ದೂರುತ್ತಿದ್ದಾರೆ. ನಾನು ಕೂಡ ಒಬ್ಬ ಹಿಂದೂ, ನಾನೇನು ಹಿಂದೂ ವಿರೋಧಿ ಅಲ್ಲ ಎಂದರು. ನಾನೇಕೆ ಪ್ರಧಾನಿ ಮೋದಿ ಅವರ ಸಾವನ್ನು ಬಯಸಲಿ? ಅವರು ಇನ್ನೂ ನೂರು ಕಾಲ ಬಾಳಲಿ. ನಾನು ಯಾರನ್ನಾದರೂ ಸಾಯಲಿ ಎಂದರೆ ಸಾಯುತ್ತಾರೆಯೇ ಎಂದು ಶಾಸಕ ರಾಜು ಕಾಗೆ ಪ್ರಶ್ನಿಸಿದ್ರು. ನನ್ನದು ಇಪ್ಪತ್ತೈದು ವರ್ಷಗಳ ರಾಜಕೀಯ ಜೀವನ. ನಾನು ಯಾರಿಗೂ ನೋವನ್ನುಂಟು ಮಾಡುವ, ಯಾರಿಗೂ ಕಪ್ಪು ಚುಕ್ಕೆ ಹಚ್ಚುವ ಕೆಲಸ ಮಾಡಿಲ್ಲ, ಮಾಡುವುದು ಇಲ್ಲ ಎಂದು ಹೇಳಿದ್ರು. ನಾನು ಸಿದ್ದರಾಮಯ್ಯ ಬಗ್ಗೆಯೂ ಮಾತನಾಡುತ್ತೇನೆ. ಸಹಜವಾಗಿಯೇ ಆಡುವ ಭಾಷೆಯಲ್ಲಿ ಮಾತನಾಡುವುದು ರೂಢಿ. ಅದನ್ನೇ ತಿರುಚಿ ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವುದು ಖಂಡನೀಯ ಎಂದರು. ಇನ್ನು ಜೂಗುಳ್ ಗ್ರಾಮದಲ್ಲಿಯೂ ಇದೇ ಆಗಿದೆ. ನಾನು ಕಾರಿನಲ್ಲಿ ಹೋಗಬೇಕಾದರೆ ಕೆಲವರು ಮುಂದೆ ಬಂದರು, ನನ್ನನ್ನು ನೋಡಿ ಧಿಕ್ಕಾರದ ಘೋಷಣೆ ಕೂಗಿದ್ರು, ನನ್ನ ಕಾರಿನ ಮೇಲೆ ಗುದ್ದಿದರು. ನಾನು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಮುಂದೆ ನಾನು ಪ್ರಚಾರ ಕಾರ್ಯಕ್ರಮದಲ್ಲಿ ಹಾಸ್ಯಭರಿತವಾಗಿ ಮಾತನಾಡುತ್ತಾ ವಿದ್ಯುತ್ ಸಂಪರ್ಕ ಕಡಿತದ ಬಗ್ಗೆ ಹೇಳಿದ್ದೆ. ಆದರೆ ಅದನ್ನೂ ಕೂಡ ತಿರುಚಿ ಜನತೆಗೆ ಬೆದರಿಕೆ ಹಾಕಿ ಮತ ಕೇಳಿದ್ದಾರೆ ಎಂದು ಆರೋಪಿಸಿದ್ರು. ಇದಕ್ಕೆಲ್ಲ ಏನು ಉತ್ತರ ಕೊಡುವುದು ಎಂದು ರಾಜು ಕಾಗೆ ಅಸಮಾಧಾನ ಹೊರಹಾಕಿದ್ರು. ನಾವು ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳನ್ನ ಕೊಟ್ಟು ನುಡಿದಂತೆ ನಡೆದಿದ್ದೇವೆ. ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ, ಬೆಳಗಾವಿ ಸೇರಿದಂತೆ ರಾಜ್ಯದಲ್ಲಿ ಇಪ್ಪತ್ತೆರಡಕ್ಕೂ ಅಧಿಕ ಸ್ಥಾನಗಳನ್ನ ಗೆದ್ದು ಕೇಂದ್ರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುತ್ತೇವೆ ಎಂದು ರಾಜು ಕಾಗೆ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ನಮ್ಮ ಪಕ್ಷದ ರಕ್ತ ಹಾಯಬೇಕು, ಬೇರೆ ಪಕ್ಷದವ್ರು ಹಾಯಬಾರದು, ಇದು ಸಾಧ್ಯ. ಅದು ತಿರುಚಿ ನನ್ನ ಅರ್ಥಕ್ಕೆ ಅಪಾರ್ಥ ಮಾಡಿಕೊಂಡು ಟಿವಿ ಮಾಧ್ಯಮದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೋ. ದಯಮಾಡಿ ನನ್ನ ಒಂದು ಹಕ್ಕ ಚ್ಯುತಿಯನ್ನು, ಕಪ್ಪ ಚ್ಯುತಿ ನನಗೆ ಹಚ್ಚುವಂತ ಕೆಲಸ ಮಾಡಬೇಡ್ರಿ. ನಾನು ಏನಾದ್ರು ಇದ್ರ ಹೇಳಿದ್ರೆ ಅದನ್ನು ಸತ್ಯಾಂಶವನ್ನು ಹೊರಗೆ ಹಾಕಿ. ಮೊದಲನೇ ನಾನೇನು ಹೇಳಿದ್ದು, ಸಾಕಷ್ಟು ಜನ ಪ್ರಧಾನಿಗಳು ಈ ದೇಶದಲ್ಲಿ ಆಗಿ ಹೋದ್ರು, ಅದು ಮಾತಾಡಿದ್ದೇನೆ ನಾನು. ಆಮೇಲೆ ಮಾಡಿ ಹೋದ್ರು. ಇದ್ರು ನನ್ನ ಉದ್ದೇಶ ಏನಿತ್ತು, ಏನು ಇವರ ನಂತರ ಇವರ ನಂತರ ಮತ್ತೆ ಯಾರು ಪ್ರಧಾನಿ ಆಗ್ಲಿಕ್ಕೆ ಯೋಗ್ಯ ಇಲ್ಲ. ನಾವು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ನೆಹರು ಅವರಾದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಾದ್ರು, ಇಂದಿರಾ ಗಾಂಧಿ ಅವರಾದ್ರು, ರಾವ್ ರಾಜೀವ್ ಗಾಂಧಿ ಅವರಾದ್ರು, ಮೊರಾರ್ಜಿ ದೇಸಾಯಿ ಅವರಾದ್ರು, ಪಿ ಪಿ ಸಿಂಗ್ ಅವರಾದ್ರು, ವಾಜಪೇಯಿ ಅವರಾದ್ರು, ಇವ್ರ ನಂತರ ಮತ್ತೆ ಯಾರು ಆಗಕ್ಕೆ ಸಾಧ್ಯ ಇಲ್ಲ ನಾನು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಅಂತ ನಾನು ಬಿಜೆಪಿ ನಾಯಕ ಸಾಯಲಿ ಅಂತ ಅಂದಿದ್ದಾರೆ. ನಾನು ಸಾಯಲಿ ಅಂತ ಅಂದಿದ್ದ ಅವರನ್ನು ನಂತರ ನಂತರ ಯಾರು ಆಗಲ್ಲ. ನಾನು ಸಾಯಲಿ ಯಾಕೆ ನಾನು ಅವ್ರಿಗೆ ಪಾಪ ವಾಜಪೇಯಿ ಅವ್ರಿಗೆ ಇನ್ನೂ ಸಾವಿರ ವಯಸ್ಸು ಬದುಕಲಿ, ನೂರಾರು ವಯಸ್ಸು ಬದುಕಿ ಸೇವೆ ಮಾಡಲಿ. ನಾನು ಅದನ್ನು ಆ ಶಬ್ದ ನನ್ನ ಅನುವೇ ಉದ್ದೇಶ ಇವರ ಪಶ್ಚಾತ್ ಮತ್ತಾರು ಇಲ್ಲೇನಾ ಅದು ಮಾತಾಡಿದೆ, ಅದು ಅಪರಾಧ. ಆಮೇಲೆ ನಾನೀಗ ಸತ್ತಿಲ್ಪ ಅಂದ್ರೆ ಇಲ್ಲಿ ಮತ್ತೆ ಯಾರು ಎಮ್ ಎಲ್ ಎ ಆಗಲ್ಲ. ಹ? ಇದು ಮಾತಾಡೋದು ಅಪರಾಧ. ಈ ನಮ್ಮ ಪಕ್ಷದವ್ರು ಈ ಸಿದ್ದರಾಮಯ್ಯ ಅವರು ಮಾತಾಡ್ತೇನೆ ನಾವು, ಸಿದ್ದರಾಮಯ್ಯ ನಂತರ ಮಾತಾಡ ಆಗೋದಲ್ಲ. ಇದು ಉದ್ದೇಶ ಇತ್ತು ನಂದು ಹೊರತು ಅವ್ರಿಗೆ ಯಾರಿಗೂ ಒಂದು ಅಪಮಾನ ಮಾಡಬೇಕು ಅಥವಾ ಅವ್ರನ್ನ, ಅದು ನಮ್ಮ ಉತ್ತರ karnataka ದ ಭಾಷೆ. ನಾವು ಮಾತಾಡ್ತಾ ಮಾತಾಡ್ತಾ ಮಾತಾಡ್ತಿರ್ತೇವೆ ಒಂದೊಂದು, ಅವು ರೂಢಿಯಲ್ಲಿ ಹೋಗಿರ್ತಾವು. ಅದಕ್ಕೆ ಆ ಮೈಸೂರು ಭಾಗದವರು, ಬೆಂಗಳೂರು ಭಾಗದವರು ನಮ್ಮನ್ನ ಅರ್ಥ ಅರ್ಥ ಮಾಡ್ಕೋತಾರೆ. ಈಗ ನಾವು ಯಾವಂದ್ರೆ ನಾವು ಮಾತಾಡೋ ಅಪಮಾನ ಮಾಡಬೇಕು, ಯಾರು ಹಿಂದೂಗಳಿಗೆ ಅಪಮಾನ ಮಾಡಬೇಕು, ಹಿಂದೂಗಳ ಬಗ್ಗೆ ನಾನು ಯಾವುದಾದ್ರೂ ಅಪಪ್ರಚಾರ ಮಾಡಬೇಕು ಅಂತ ಯಾವುದು ನನ್ನ ಉದ್ದೇಶ ಇಲ್ಲ. ಅದನ್ನು ನಾನು ಮಾತಾಡಿಲ್ಲ, ನಾನು ಮಾತಾಡಕ್ ಹೋಗೋದು ಇಲ್ಲ. ನಾನು ಒಬ್ಬ ಹಿಂದೂ ಇದ್ದೇನೆ. ಅದಕ್ಕಾಗಿ ಬಂಧುಗಳೇ, ನಾನು ಕರೆಂಟ್ ಕಟ್ ಮಾಡ್ತೇನೆ, ಹಿಂದೂಗಳು ಬಿಗರ್ ಚೋಟ ಅಥವಾ ನಾನು ಸಾಯ್ಲಿ ಸಾಯ್ಲಿ ಅನ್ನೋ ಶಬ್ದದಿಲ್ಲ, ಸತ್ತರೇ ಮತ್ತೆ ಯಾರು ಆಗೋದಿಲ್ಲ, ಇದನ್ನ ಅಂದಿದ್ದೀನಿ. ಸಾಯ್ಲಿ ಅಂದ್ರೆ ನನಗೆ ಅಂದ್ರೆ ನೀವೆಲ್ಲ, ನಾನು ಅಂತೀನಿ ಈಗ ನೀವೆಲ್ಲಾರೂ ಸಾಯ್ಲಿ, ನಾ ಒಬ್ಬ ಬದುಕಲಿರ್ತೇನೆ, ಅದು ಶಕ್ತಿ ಐತೇನ್ರಿ? ಹಂಗಾಗಲ್ಲ. ಮಾತಿನ ಭರದಲ್ಲಿ ಏನಾದರೂ ಅವು ಜುಗುಳದಲ್ಲಿ ನಾನು ಪ್ರವೇಶ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಅವರು ರ್ಯಾಲಿ ಎದುರಿಗೆ ಬರ್ತಾರೆ. ಆ ರ್ಯಾಲಿ ಎದುರಿಗೆ ಬಂದಾಗ ನನ್ನನ್ನು ನೋಡಿ ಧಿಕ್ಕಾರವನ್ನು ಕೂಗಲ ಶುರು ಮಾಡಿದ್ರು ಅವರು. ಕಾಂಗ್ರೆಸ್ಸಿಗೆ ಧಿಕ್ಕಾರ ಅನ್ನಕತ್ತರು. ಆಮೇಲೆ ಮೋಟರ್ ಸೈಕಲ್ ರೇಸ್ ಮಾಡೋದು, ನನ್ನ ಕಾರಿನ ಮೇಲೆ ಗುದ್ದುದು, ನಾನೇನು ಮಾಡಲಿಲ್ಲ, ಸುಮ್ಮನೆ ಹೋಗ್ಬಿಟ್ಟೆ. ಅದು ನನ್ನ ಯೋಗ್ಯತೆಗೆ ಸರಿ ಇಲ್ಲ ತಡಿ. ಅಲ್ಲಿ ಆ ಭಾಷಣದಲ್ಲಿ ಒಂದು ಮಾತು ಹೇಳಿ ನಾನು, ಇದು ಊರಿಗೆ ಶೋಭೆ ತರದಂತ ವಿಷಯ ಅಲ್ಲ, ನಾನು ನಿಮ್ಮ ಊರಿಗೆ ಅತಿಥಿಯಾಗಿ ಬಂದಿದ್ದೇನೆ, ಯಾರೇ ಇರಲಿ ಅದು. ನಾನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಭಾಗದಲ್ಲಿ ಜನಪ್ರತಿನಿಧಿ. ಇವತ್ತು ಬಿಜೆಪಿ ಅವರು ಬಂದ್ರೂ ನೀವು ಆಧಾರದಿಂದ ಗೌರವ ಕೊಟ್ಟು ಬರಮಾಡಿಕೊಳ್ಳ್ರಿ. ಯಾರೇ ಬಂದ್ರು, ಇವು ಗುಂಡೇವಾಡಿಯಲ್ಲಿ ಪಾರ್ಥಳ್ಳಿಯಲ್ಲಿ ಯಾರಿಗೂ ಇದೇ ಮಾತು ಹೇಳ್ತಿದ್ದೆ ನಾನು. ಅದು ಹೇಳೋ ಸಂದರ್ಭದಲ್ಲಿ ನಾನು ಯಾವ ನಮ್ಮ ಭಾಷೆ ಉತ್ತರ ಕನ್ನಡದ ಭಾಷೆ ಗೊತ್ತಲ್ಲ, ನಾವು ಸುಮ್ಮನೆ ಯಾರು ಏನ್ ಬಿಗಾರ್ ಚೂಟ ಹುಡುಗ ಮಾತಂತೀವಿ ಅತ್ತೇವಿಲ್ರಿ. ಯಾವ ಹುಚ್ಚು ಹುಡುಗರು ಬಿಗಾರ್ ಚೂಟ ಅವು ಇದನ್ನು ಮಾಡಿದ್ವು ಅಂತ ಇನ್ನ ಅದಕ್ಕೆ ಏನು ಮಾಡಿದರು, ಹಿಂದೂಗಳಿಗೆ ಬಿಕಾರ್ ಚೂಟ ಅನ್ನಿ. ನಾನು ಹಿಂದೂ ಅಲ್ಲ, ನನ್ನ ನಾ ಬಿಕಾರ್ ಚೂಟ ಅನ್ಕೊಳ್ಳೋಕೆ ಸಾಧ್ಯ ಐತೆ ಈ ಮಾತನ್ನ ನಾನು ಅನ್ಲಿಕ್ಕೆ ಸಾಧ್ಯ ಐತೆ ಅನ್ನೋದ ನೀವು ಯಾರಾದ್ರೂ ಎದ್ದು ಹೇಳಬೇಕು. ಸಾಧ್ಯ ಇದೆನಾ? ಅಂದಿಲ್ಲ. ನಾನು ಹಿಂದೂ ಶಬ್ದನೇ ತಗೊಂಡಿಲ್ಲ. ಮತ್ತು ಹಿಂದೂಗಳು ಭಿಕ್ಷುಕರು ಅಥವಾ ನಾನು ಅನ್ನಿ ಅಂತೇಳಿ ಟಿವಿ ಮಾಧ್ಯಮದಲ್ಲಿ ಬರ್ತಾ ಇದೆ. ಇದು ಸತ್ಯಕ್ಕೆ ದೂರವಾದದ್ದು. ನಾನು ಒಬ್ಬ ಹಿಂದೂ ಇರುವುದರಿಂದ ನಾನು ಹಿಂದೂಗಳನ್ನು ಹೇಗೆ ಹೀಯಾಳಿಸಲಿ? ಮತ್ತು ನಾನು ನನ್ನ ಇಪ್ಪತ್ತೈದು ವರ್ಷ ರಾಜಕೀಯ ಜೀವನದಲ್ಲಿ ಯಾರಿಗೂ ನಾನು ಕೆಟ್ಟ ಮಾತಾಡಿಲ್ಲ.
ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಮಾತನಾಡಿ, ರಾಜ್ಯದಿಂದ ಆಯ್ಕೆಯಾಗಿ ಹೋದ ಬಿಜೆಪಿಯ ಇಪ್ಪತ್ತೈದು ಸಂಸದರು ಕಳೆದ ಐದು ವರ್ಷಗಳಲ್ಲಿ ರಾಜ್ಯದಲ್ಲಿ ಬರ, ಪ್ರವಾಹ ಸೇರಿದಂತೆ ಪ್ರಕೃತಿ ವಿಕೋಪಗಳು ಜರುಗಿದರೂ ಕೂಡ ಕೇಂದ್ರದಿಂದ ಒಂದು ಬಿಡಿಗಾಸು ಅನುದಾನ ತರದೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅದಕ್ಕಾಗಿ ಅಂಥವರಿಗೆ ತಕ್ಕ ಪಾಠ ಕಲಿಸಬೇಕು. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಮನವಿ ಮಾಡಿದ್ರು.
ಭಾಗದ ಜನರಿಗೆ ಏನು ಅನ್ಯಾಯವಾಗಿದೆ, ಸಾಕಷ್ಟು ಸರ್ ಹೇಳಿದಾಗೆ ಅಭಿವೃದ್ಧಿ ಕಾರ್ಯಗಳಾಗಬೇಕಿತ್ತು, ರೈತರ ಪರವಾಗಿ ನೀರಾವರಿ ಯೋಜನೆ ಆಗಬೇಕಿತ್ತು. ಈಗಾಗಲೇ ಸರ್ ಅವರು ಆಲ್ರೆಡಿ ಮಾಡಿದ್ದಾರೆ ಏತ್ ನೀರಾವರಿ ಕಾರ್ಯಗಳು. ಇದೇ ರೀತಿಯಲ್ಲಿ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಎಂ ಪಿ ಎಂ ಪಿನೂ ಕಾಂಗ್ರೆಸ್ ಅವರಾದರೂ ಕೂಡ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡ್ಬೋದು. ಏನು ಸಂಸದರಿದ್ದರು ಅವರು ಬಿ ಜೆ ಪಿ ಸಂಸದರು ಇಪ್ಪತ್ತೈದು ಇದ್ದಾರೆ ಮತ್ತು ಎಂ ಪಿ ಕೂಡ ಕಾಂಗ್ರೆಸ್ ಆದರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಈ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ನಾನು ಒಬ್ಬ ಎಂ ಬಿ ಎ ಗ್ರಾಜ್ಯುಯೇಟ್ ಆಗಿದ್ದೀನಿ. ಸಾಕಷ್ಟು ತಂದೆಯವ್ರದ್ದೇನು ರಾಜಕಾರಣ ಮಾಡ್ತಾ ಬಂದಿದ್ದಾರೆ, ಚಿಕ್ಕವಳಿಂದಾಗಿಯೇ ನಾನು ಭಾಳ ಹತ್ತಿರದಿಂದ ನೋಡ್ತಾ ಬಂದಿದ್ದೀನಿ.
ಮಾಜಿ ಶಾಸಕ ಕೇಶವಮೂರ್ತಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಆಶಾ ಐಹೊಳೆ, ಪ್ರಶಾಂತ್ ರಾವ್ ಐಹೊಳೆ, ದಿಗ್ವಿಜಯ್ ಪವಾರ್ ದೇಸಾಯಿ, ವಿಜಯ್ ಅಕ್ಕಿವಾಟೆ, ರೇಖಾ ಪುಂಜಪ್ಪಗೋಳ್, ಘೂಳಪ್ಪ ಜತ್ತಿ, ಶಿವಾನಂದ್ ಗೋಲ್ಭಾವಿ, ರಫೀಕ್ ಪಟೇಲ್, ಸಂತೋಷ್ ಸಿಂದಗಿ, ಪ್ರಕೃತಿ ಸಿಂದಗಿ, ಸಿದ್ದರಾಯ್ ತೇಲಿ, ರವಿ ಕಾಂಬಳೆ, ಪೂರ್ಣಿಮಾ ಕಾಂಬಳೆ, ಸುರೇಶ್ ಮೆಂಡಿಗೇರಿ, ಶಂಕರ್ ಅವಗಡೆ, ಪೈಲ್ವಾನ್, ಬಸವರಾಜ್ ನಾವಿ, ಶರೀಫ್ ಮುಲ್ಕಾ, ಕಾಡಪ್ಪ ಸಿಂಗಾಡಿ, ಮಹಾಂತಯ್ಯ ಹಿರೇಮಠ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ವೇಳೆ ಬಿಜೆಪಿ ತೊರೆದು ಶಾಸಕ ರಾಜು ಕಾಗೆ ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.